ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅವನು ಅವಳು ಬರೋದಕ್ಕೆ ಕಾದಿದ್ದ. ಆದರೆ ಎಷ್ಟು ಹೊತ್ತಾದರೂ ಟೀಚರ್ ಪತ್ತೆಯೇ ಇಲ್ಲ. ಈ ಟೀಚರ್ಗೆ ಅವ್ರ ಕೆಲಸ ಬಿಟ್ಟು ಕಂಡವರ ಕ್ಲಾಸ್ ಬೇರೆ ತಗೊಳ್ಳೋ ಅಭ್ಯಾಸ ಎಂದುಕೊಂಡು ಕೋಪದಲ್ಲಿ ಕೈಯಲ್ಲಿದ್ದ ಮಾರ್ಕರ್ ಎತ್ತು ಟೇಬಲ್ ಮೇಲೆ ಬಿಸಾಡಿದ. ಆದರೆ ಅದು ಉರುಳುತ್ತಾ ನೆಲ ಸೇರಿತು. ಕೆಲ ನಿಮಿಷದ ನಂತರ ತ್ರಿಶೂಲ್ ಕಾಟಕ್ಕೆ ಬೇರೆ ದಾರಿ ಇಲ್ಲದೆ ಸಿಕ್ಕ ಡೀಟೇಲ್ಸ್ ರೆಡಿ ಮಾಡಿಕೊಂಡು ಅವನ ಕ್ಯಾಬಿನ್ ಸೇರಿದ್ಲು ಶ್ರೇಯಾ. ಆಕೆ ಬಂದ ಕೂಡಲೇ ದೊಡ್ಡ ಕೆಲಸವಿದೆ ಎನ್ನುವ ಹಾಗೆ ಲ್ಯಾಪ್ಟಾಪ್ ಮುಂದೆ ಕಣ್ಣಾಡಿಸಿದ. ತ್ರಿಶೂಲ್ ಎಂದಳು. ಕೇಳಿಸಿದರೂ ಇಲ್ಲದ ಹಾಗೆ ಕೂತೇ ಇದ್ದ. ತ್ರಿಶೂಲ್ ನಿಮ್ಮನ್ನೇ ಎಂದಳು. ಆಗ ಅವಳ ಕಡೆ ನೋಡದೆಯೇ ಹೇಳಿ ಎಂದ. ನೀವು ಕೇಳಿದ ಡೀಟೇಲ್ಸ್ ರೆಡಿ ಮಾಡೋದು ಈಗ ಸಾಧ್ಯ ಇಲ್ಲ. ಲೆಕ್ಚರರ್ ಸ್ಟೂಡೆಂಟ್ಸ್ಗೆ ನಾಳೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಸೊ ನಾಳೆ ಈವ್ನಿಂಗ್ವರೆಗೂ ನಮಗೆ ಡೀಟೇಲ್ಸ್ ಸಿಗೋದಿಲ್ಲ. ಕೆಲವರು ಮನೆಗೆ ಹೋಗಾಗಿದೆ, ಅವ್ರಿಗೆ ಮೇಲ್ ಮಾಡಿದ್ದೀನಿ ಎಂದು ಆಕೆ ಹೇಳೋದು ಕೇಳುವ ಮುನ್ನವೇ ಕೈ ಚಾಚಿದ. ಆ ಲಿಸ್ಟ್ ರೆಡಿ ಇರುವ ಹಾರ್ಡ್ ಕಾಪೀಸ್ ಕೊಟ್ಟಳು. ಎಲ್ಲವನ್ನೂ ನೋಡಿ, ಯಾವ ಇವೆಂಟ್ ಅಂತ ಇದ್ರೆ ಸಾಕ, ಅದಲ್ಲಿ ಪಾರ್ಟಿಸಿಪೇಟ್ ಮಾಡೋರು ಯಾರು, ಎಷ್ಟು ಜನ, ಯಾರು ಇನ್ಚಾರ್ಜರ್ ಅಂತ ನಾನು ಫಿಲ್ ಮಾಡಬೇಕಾ ಎಂದು ಜೋರಾಗಿ ಟೇಬಲ್ ಮೇಲೆ ಆ ಫೈಲ್ಸ್ ಕುಕ್ಕಿದ. ಗಾಬರಿ ಆದ್ಲು ಶ್ರೇಯಾ. ಇಲ್ಲ ತ್ರಿಶೂಲ್, ಅವೆಲ್ಲ ಡೀಟೇಲ್ಸ್ ಇನ್ನೂ ಆ ಡಿಪಾರ್ಟ್ಮೆಂಟ್ ಕೈಗೆ ಸಿಕ್ಕಿಲ್ಲ, ಇನ್ನು ನನ್ನ ಕೈಗೆ ಹೇಗೆ ಸಿಗುತ್ತೆ ಎಂದು ಆಕೆ ಹೇಳೋ ಮುಂಚೆಯೇ ಹಾಗೆ ಕೋಪದಲ್ಲಿ ಅವಳ ಕಡೆ ದುರುಗುಟ್ಟಿ ಹೆಜ್ಜೆಯಾಗ್ತಾ, ಯಾರ್ಯಾರ ಜೊತೆಗೆ ಕಾಫಿ ಟೀ ಊಟ ಅಂತ ಮಾತಾಡೋದು ಬಿಟ್ಟು ನಾನು ಹೇಳಿದ ಕೂಡಲೇ ಹೋಗಿ ಕೆಲಸ ನೋಡಿದರೆ ಇಷ್ಟು ಹೊತ್ತಿಗೆ ಎಲ್ಲ ಡೀಟೇಲ್ಸ್ ತಮ್ಮ ಕೈ ಸೇರ್ತಿತ್ತು. ಆದರೆ ನೀವು ಸಿಕ್ಕವ್ರ ಜೊತೆಗೆ ಟೈಮ್ ಪಾಸ್ ಮಾಡ್ತಾ ಎಂದು ಆತ ಮುಂದೆ ಹೇಳುವ ಮುನ್ನವೇ, ಮೈಂಡ್ your tongue, ಸಿಕ್ಕವ್ರ ಜೊತೆಗೆ ಅಂದರೆ ಏನರ್ಥ? ಬಾಯಿಗೆ ಬಂದಿದ್ದು ಮಾತಾಡೋಕೆ ಅವರೇನು ನನ್ನ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳ ಎಂದು ಕೋಪದಲ್ಲೇ ಉತ್ತರಿಸಿದ್ರು. ಅವನ ಪ್ರತಿ ಹೆಜ್ಜೆಗೂ ಅವಳು ಒಂದೆಜ್ಜೆ ಹಿಂದಿಡ್ತಿದ್ಲು. ಅಲ್ಲ, ಅತ್ತೆ ಮಾವನ ಮಕ್ಕಳಿರ್ಬೋದು, ಯಾವನಿಗೆ ಗೊತ್ತು ಎಂದು ಮತ್ತಷ್ಟು ಸಿಟ್ಟು ಕೇಳಿಸಿದ ತ್ರಿಶೂಲ್ ಕೈಗಳು ಮಾತ್ರ ಮಾರ್ಕರ್ ಮೇಲೆ ಕಾಲಿಟ್ಟು ಬೀಳುವ ಟೀಚರ್ನ ರಕ್ಷಿಸಿತ್ತು. ಒಂದು ಕ್ಷಣ ಅವನಲ್ಲಿದ್ದ ಕೋಪ ಅವಳ ಕೋಮಲವಾದ ಮುಖ ನೋಡ್ತಾ ತಣ್ಣಗಾದ್ರೆ ಅವನ ಬಾಹುವಿನಲ್ಲಿ ಶ್ರೇಯ ಮುಜುಗರ ಪಡುತ್ತಲೇ ದೂರ ಸರಿದ್ಲು. ನಂತರ ಅವನೇನೋ ಹೇಳುವ ಮುನ್ನವೇ, ನಿಮಗೆ ಹೇಳೋಕ್ ಬಂದ ವಿಷಯ ಹೇಳಾಯ್ತು, ಮಿತಿ ಮೀರಿ ಮಾತಾಡೋಕೆ ನಂಗಿಷ್ಟ ಇಲ್ಲ ಎಂದು ಅಲ್ಲಿಂದ ಹೊರಡ್ಬೇಕು. ಅವಳ ಮುಂದೆ ಅಡ್ಡವಾಗಿ ನಿಂತ. ನೋಡಿ ತ್ರಿಶೂಲ್, ನೀವು ಪ್ರತಿ ಬಾರಿ ಬಾಯಿಗೆ ಬಂದಿದ್ದು ಮಾತಾಡಿ ಮತ್ತೆ ಅದು ಆ ರೀತಿ ಹೇಳಬಾರ್ದಿತ್ತು ಈ ರೀತಿ ಹೇಳ್ದೆ ಅಂತ ಕ್ಷಮೆ ಕೇಳಿದ್ರೆ ಪ್ರತಿ ಸಲ ಯಾರೂ ಕ್ಷಮೆ ಕೊಡಲ್ಲ, ಜಾಗ ಬಿಡಿ ಎಂದು ಮುಂದೆ ಹೊರಟವಳ ತೋಳು ಬಳಸಿ, ತಪ್ಪಿದ್ರೆ ಕ್ಷಮೆ ಕೇಳೋದು, ತಪ್ಪು ಮಾಡೋರ ಬಳಿ ಯಾರೂ ಕ್ಷಮೆ ಕೇಳೋದಿಲ್ಲ ಟೀಚರ್. ಅದು ನಿಜ ಟೀಚರ್, ತಪ್ಪು ಮಾಡಿದ್ರೂ ಸ್ಟೂಡೆಂಟ್ಸ್ ಪ್ರಶ್ನೆ ಮಾಡೋ ಹಾಗಿಲ್ಲ ಅಲ್ವಾ? ಪಾಪ ಸ್ಟೂಡೆಂಟ್ಸ್ಗೆ ಎಲ್ಲಿಂದ ಬರಬೇಕು ಆ ಧೈರ್ಯ? ನಾನು ಎಲ್ಲ ಸ್ಟೂಡೆಂಟ್ಸ್ ಥರ ಅಲ್ಲ, ಸೊ ಪ್ರಶ್ನೆ ಮಾಡ್ತೀನಿ ಎಂದ. ಅವನ ಯಾವ ಮಾತು ಅವಳಿಗೆ ಅರ್ಥನೇ ಆಗಲಿಲ್ಲ.
ಈಗ ನಾನು ಏನು ತಪ್ಪು ಮಾಡಿದೆ? ನಾನು ಆಫೀಸ್ ಸಿಸ್ಟಮ್ ಬಳಸಿ ಮೇಲ್ ಮಾಡಿ ಡೀಟೇಲ್ಸ್ ಕೇಳಿದೆ, ಒಂದಿನ ಟೈಮ್ ಬೇಕು ಅಂದರು, ನಾನೇನು ಮಾಡಲಿ ಎಂದು ಹುಬ್ಬು ಗಂಟಿಕ್ಕಿ ಕೇಳಿದ್ಲು. ಅದ್ಯಾಕೋ ಅವನ ಕಣ್ಣ ಮುಂದೆ ನಂದೀಶ್ ಜೊತೆಗೆ ಅವಳಿದ್ದದ್ದೇ ಸುಳಿದಾಡ್ತಿತ್ತು. ಹಿಡಿತ ಬಿಗಿ ಮಾಡ್ತಾ, ಯಾವ 90s model ನೀವು? ಡೀಟೇಲ್ಸ್ ಬೇಕು ಅಂದರೆ ಅವ್ರ ಹಿಂದೆ ಮುಂದೆ ಸುತ್ತಬೇಕಾ? ಅದನ್ನು ನಿಲ್ಲಿಸಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿ ಅದರಲ್ಲಿ ಎಲ್ಲ ಲೆಕ್ಚರರ್ಸ್ನ ಆ್ಯಡ್ ಮಾಡಿ ಅಲ್ಲೂ ಅಪ್ಡೇಟ್ ಕೇಳ್ಬೋದಲ್ವ? ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಗೂ ಗೊತ್ತಿರೋ ಸಣ್ಣ ವಿಚಾರ ನಿಮಗೆ ಗೊತ್ತಿಲ್ವ ಟೀಚರ್? ಯಾವುದೋ ಮೇಲ್ ಹಾಕ್ತೆ ಅಂತೀರಲ್ಲ, ಇದನ್ನು ನಿಮ್ಮ ಅಪ್ಡೇಟ್ ಆಗಿರೋದು? ಬೇಕಿರೋದ್ರಲ್ಲಿ ಬಿಟ್ಟು ಬೇರೆಲ್ಲದರಲ್ಲೂ ಅಪ್ಡೇಟ್ ಆದರೆ ಹೀಗೆ ಆಗೋದು
ಎಂದು ಹೀಯಾಳಿಸುವ ಹಾಗೆ ಮಾತಾಡಿದವನ ಮಾತಿನ ಜೊತೆಗೆ ಅವನ ಕಬ್ಬಿಣದ ಹಿಡಿತಕ್ಕೆ ತತ್ತರಿಸಿದವಳ ಕಣ್ಣಿಂದ ಕಣ್ಣೀರು ಸುರಿದಾಡಿತು. ನನ್ನ ಬಳಿ ಮೊಬೈಲ್ ಇಲ್ಲ ಅಂತ ನಿಮಗೆ ಗೊತ್ತಿಲ್ವಾ ತ್ರಿಶೂಲ್ ಎಂದವಳ ಉತ್ತರ ಕೇಳಿ ತಕ್ಷಣ ಕೈಬಿಟ್ಟ. ತೋಳು ಮುಟ್ಟಿ ನೋಡ್ಕೊಳ್ತಾ, ಅದಕ್ಕೆ ಆಫೀಸ್ ಹರ್ಸ್ನಲ್ಲೇ ಕೆಲಸ ಮಾಡಬೇಕು ಅಂತ 6 ಗಂಟೆ ಆದರೂ ಇಲ್ಲೇ ಇದ್ದೀನಿ. ನಾನು ನಾಳೆ ಡೀಟೇಲ್ಸ್ ಕೊಡ್ತೀನಿ, ನಿಮಗೆ ಏನೇನು ಡೀಟೇಲ್ಸ್ ಬೇಕು ಅಂತ ನಾಳೆ ಬೆಳಿಗ್ಗೆನೇ ಹೇಳಿ, ನಾಳೆ ಸಂಜೆ ರೆಡಿ ಮಾಡಿ ತಂದು ಕೊಡ್ತೀನಿ ಎಂದವಳು ಮತ್ತೇನೂ ಹೇಳದೆ ಹೊರ ನಡೆದಳು. ಯಾಕೋ ಅವನಾಡಿದ ಮಾತಿಗೆ ಅವನಿಗೆ ಬೇಸರ ಆಗಿತ್ತು. ಬೇಗ ಬೇಗ ಬಂದು ಮಗನ ಕೈ ಹಿಡಿದು ಸ್ಕೂಲ್ನಿಂದ ಮನೆಗೆ ಹೋದ್ಲು ಶ್ರೇಯಾ. ಮನಸ್ಸಲ್ಲಿ ತಾನಿಲ್ಲಿರಬಾರ್ದು ಎಂಬ ನಿರ್ಧಾರವಂತೂ ಮಾಡಿಬಿಟ್ಟಿದ್ಲು. ಇನ್ನು ರೀಚಾ ಮಾತ್ರ ತ್ರಿಶೂಲ್ ಕೋಪವನ್ನೇ ಅಸ್ತ್ರವಾಗಿ ಬಳಸಿ ಶ್ರೇಯಾ ಜೊತೆಗೆ ತ್ರಿಶೂಲ್ ಪ್ರೀತಿಯಿಂದ ಮಾತಾಡಿ ಸಲುಗೆ ತೋರುವುದು ನಿಲ್ಲಿಸಿದ ಖುಷಿಯಲ್ಲಿದ್ಲು. ಆದರೆ ತ್ರಿಶೂಲ್ ಮಾತ್ರ ಯಾವತ್ತೂ ಕಾಣದ ಈ ಹೊಸ ನರಳಾಟ, ನವಿರಾದ ಭಾವನೆಗೆ ಅರ್ಥ ಹುಡುಕುತ್ತಾ ಮನೆ ಸೇರಿದ. ಮೌಲ್ಯ ಮನೆಗೆ ಬಂದು ವಿಭಾ ಬಳಿ ಆ ಸೂರ್ಯನ ಬಗ್ಗೆ ಹೇಳ್ತಿದ್ದಾಳೆ. ಆದರೆ ವಿಭಾ ಮಾತ್ರ ಮೌಲ್ಯ ಮಾತನ್ನು ಕೇಳ್ತಾ ಸೂರ್ಯ ಹೇಳಿದ ಹಾಗೆ ಮೌಲ್ಯ ಕೂಡ ಅವಳ ಗಂಡನ ಪರವೆಂದು ಭಾವಿಸ್ತಿದ್ದಾಳೆ. ಅಕ್ಕ, ಆ ಸಂಗೀತ ಇದೆಲ್ಲ ಹೇಳೋದು ಕೇಳ್ತಾ ನನ್ನ ಕಣ್ಣಲ್ಲಿ ನೀರು ಬಂತು ಗೊತ್ತಾ? ನಿಮ್ಮ ತಮ್ಮ ಏನೇ ಮಾಡಿದ್ದು ಅರ್ಥ ಇರುತ್ತೆ ಅಕ್ಕ, ನೀವು ಅವ್ರ ಮಾತು ಕೇಳಬೇಕು ಅಕ್ಕ. ಋಷಿ ನಿಮ್ಮ ಭವಿಷ್ಯ ಹಾಳು ಮಾಡ್ತಿಲ್ಲ, ಆ ನೀಚ ಸೂರ್ಯನ ಸಹವಾಸ ಬಿಟ್ಟು ಬಿಡಿ ಅಕ್ಕ ಎಂದು ಗಿಳಿಗ್ ಬುದ್ಧಿ ಹೇಳಿದ ಹಾಗೆ ಹೇಳಿದ್ಲು ಮೌಲ್ಯ. ಇದೆಲ್ಲ ನಂಬೋಕೆ ಕಷ್ಟ ಆಗ್ತಿದ ಮೌಲ್ಯ, ಆದರೂ ನೀನಿಷ್ಟೆಲ್ಲ ತಿಳಿದು ಬಂದು ಹೇಳಿದ್ಯಾ ಅಂದರೆ ನಂಬಲೇಬೇಕು ಬಿಡು. ಆ ಸೂರ್ಯನಂಥ ಕಿಡಿಗೇಡಿಯಿಂದ ನನ್ನ ಬಾಳು ಹಾಳಾಗೋದು ತಡೆದೆ, thanks ಮೌಲ್ಯ ಎಂದಳು ವಿಭಾ ಅವಳನ್ನ ಅಪ್ಪಿ. ಅಕ್ಕ, ಈ ಮನೆ ಮಾನ ಮರ್ಯಾದೆ ಈಗಾಗಲೇ ನನ್ನಿಂದ ಹರಾಜಾಗಿದೆ ಅಂತ ವೃಷಭ್ಗೆ ಬೇಸರ ಆಗಿದೆ. ನಿಮ್ಮ ಮದುವೆ ಯಾವ ಅಡಚಣೆ ಇಲ್ಲದೆ ನಡೆದ್ರೆ ಸಾಕು ಅಕ್ಕ. ಆ ಸೂರ್ಯ ಕಾಲ್ ಸ್ವೀಕರಿಸ್ಬೇಡಿ, ಏನಾದರೂ ಟ್ರಬಲ್ ಮಾಡಿದ್ರೆ ಋಷಿಗೆ ಹೇಳಿ ಎಂದು ಹೇಳ್ತಾ, ಅಕ್ಕ ತಮ್ಮ ಸಿಕ್ಕಾಪಟ್ಟೆ ಒಳ್ಳೆ ಹುಡುಗ, ತುಂಬ ತಾಳ್ಮೆ ಇರುವ ಹುಡುಗ, ಈಗ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತದೆ ಅಕ್ಕ, ನೀವು ನಿದ್ದೆ ಮಾಡಿ ಎಂದು ಆಗುವ ಅನಾಹುತದಿಂದ ತಪ್ಪಿಸಿದ ಖುಷಿಯಲ್ಲಿ ಹೋದ್ಲು ಮೌಲ್ಯ. ಅವಳು ಹೋದ ಕೂಡಲೇ ಬಾಗಿಲಾಕಿ ಒಂದು ಮೊಬೈಲ್ ನೋಡಿ, ಸೂರ್ಯ ಎಲ್ಲ ಕೇಳಿಸ್ತಾ ಎಂದು ವಿಭಾ ಕೇಳಿದಾಗ ಆಗಿಂದ ಮೌಲ್ಯ ಹೇಳಿದ ಎಲ್ಲ ಮಾತು ಕೇಳಿಸ್ತು ನೋಡ್ದ ವಿಭಾ.
ನಿನ್ನ ತಮ್ಮ ಎಷ್ಟು ಬುದ್ಧಿವಂತ, ಅವನ ಹೆಂಡ್ತಿನ ಉಳಿಸ್ಕೊಂಡು ಹೇಗೆ ನಿನ್ನ ಏಮಾರ್ಸೋಕೆ ನೋಡ್ತಾ ಇದ್ದಾನೆ ಅಂತ ಎಂದು ಕೇಳ್ತಾನೆ ಕರೆಯಲಿದ್ದ ಸೂರ್ಯ. ಋಷಿ ಅವನು ಪ್ರೀತಿಸಿದ ಹುಡುಗಿನ ಮದುವೆ ಆದಾಗ ನಾನು ಎಷ್ಟು ಸಪೋರ್ಟ್ ಮಾಡಿದೆ ಗೊತ್ತಾ? ನಾನು ಪ್ರೀತಿಸೋ ಹುಡುಗನ ಜೊತೆಗೆ ಮದುವೆ ಮಾಡಿಸೋಕೆ ಯಾಕಿಷ್ಟು ಹಿಂಜರಿತಿದ್ದಾನೆ? ಅವನ ಸಿಟ್ಟು ಹೆಚ್ಚಾಯ್ತಾ ಎಂದು ನೊಂದು ನುಡಿದ್ಲು ವಿಭಾ. ಅವನಿಗೆ ಅವನ ಹಿರಿಮೆ ಜೊತೆಗೆ ಅವನ ಸೇಡು ಕೋಪವೇ ಹೆಚ್ಚು. ಬಿಡು, ನಾನು ನೀನು ಮದುವೆ ಆಗಿ ಸುಖವಾಗಿ ಬಾಳೋದು ನೋಡಿದ್ರೆ ಗೊತ್ತಾಗುತ್ತೆ. ನೀನು ಹುಷಾರು ವಿಭಾ. ನಾಳೆ ರಾತ್ರಿ ಎಲ್ಲ ಮುಗಿದ್ಮೇಲೆ ಮಿಸ್ ಕಾಲ್ ಕೊಡು. ಹಿಂದೆ ಗೇಟ್ ಹತ್ರ ಕಾರ್ ಬರುತ್ತೆ, ಬಂದ್ಬಿಡು ಎಂದ. ಸರಿ ಸೂರ್ಯ ಎಂದಳು. I love you Vibha ಎಂದ. I love you too ಎಂದು ಕರೆ ಕಟ್ ಮಾಡಿ ಅವನ ಕಾಲ್ ಡೀಟೇಲ್ಸ್ ಕೂಡ ಡಿಲೀಟ್ ಮಾಡಿ ಮಲಗಿದ್ಲು ವಿಭಾ. ಪಾಪ ಮೌಲ್ಯ ಸಂಶೋಧನೆ ಮಾಡಿ ಬಂದು ಪುಟ್ಟ ಮಗುವಿಗೆ ಬುದ್ಧಿ ಹೇಳಿದ ಹಾಗೆ ಹೇಳಿದ್ಲು. ಅದರಲ್ಲಿರೋದು ನನ್ನ ಮೇಲಿನ ಹುಚ್ಚು ಪ್ರೀತಿಲಿ ಬಿದ್ದು ಮುಳುಗಿರುವ ವಿಭಾ. ಅವಳಿಗೀಗ ನನ್ನ ಮೇಲಿರೋ ನಂಬಿಕೆ ನಿನ್ನ ಮೇಲೆ ಎಲ್ಲಿಂದ ಬರಬೇಕು ಮೌಲ್ಯ? ಆದರೂ ನನ್ನ ತಂಟೆಗೆ ಬಂದಿದ್ಯಲ್ವಾ, ಸುಮ್ಮನೆ ಬಿಡಲ್ಲ ನಿನ್ನ. ನಾಳೆ ಅವಳನ್ನು ಹೊತ್ಕೊಂಡು ಹೋಗ್ತೀನಿ, ಅದನ್ನೇ ನೀನು ಮಾಡಿಸಿದೆ ಅಂತ ಆರೋಪ ಬರುವ ಹಾಗೆ ಮಾಡ್ತೀನಿ. ನಿನ್ನ ಗಂಡ ನಿನ್ನ ಮನೆಯಿಂದ ಈಚೆ ಹಾಕೋ ಹಾಗೆ ಮಾಡ್ತೀನಿ. ನಿನ್ನ ಪರಿಸ್ಥಿತಿ ನೋಡ್ತೀಯಾ ಇಲ್ಲ ವಿಭಾ ಪರಿಸ್ಥಿತಿ ಸರಿ ಮಾಡ್ತೀಯಾ
ಎಂದು ಜೋರಾಗಿ ನಗಾಡಿದ ಇತ್ತ ಕ್ರೂರಿ ಸೂರ್ಯ. ರೂಮಿಗೆ ಬರುವ ಮೌಲ್ಯಗೆ ಮೊದಲ ಬಾರಿ ತನ್ನಿಂದ ಯಾವ ತಪ್ಪಾಗ್ಲಿಲ್ಲ ಎಂಬ ಖುಷಿ ಇತ್ತು. ಅದಲ್ಲದೆ ತನ್ನ ಗಂಡನ ಬಗ್ಗೆ ಹೆಮ್ಮೆ ಇತ್ತು. ತಾನೆಡವಿದ್ರೂ ಅವನು ನಿರ್ಧಾರ ಬದಲಿಸಿ ತಪ್ಪು ಮಾಡಲಿಲ್ಲ ಎಂಬ ತೃಪ್ತಿ ಕೂಡ. ಅಲ್ಲೇ ನಿಂತು ಯಾರೊಂದಿಗೋ ಮಾತಾಡ್ತಿದ್ದವನನ್ನು ಹಿಂದೆಯಿಂದ ಬಂದು ಬೆನ್ನಿಗಪ್ಪಿದ್ಲು. ಒಂದು ಕ್ಷಣ ಮಾತು ನಿಲ್ಲಿಸಿ, ಎಂದವನು ಅವಳ ಕೈಗಳನ್ನ ಬಿಡಿಸಿಕೊಂಡು,
I call you later ಏನ್ ಮೌಲ್ಯ ಮೇಡಮ್, ಸಿಕ್ಕಾಪಟ್ಟೆ ಇದ್ದೀರಾ
ಎಂದ. ಹೌದು ಋಷಿ ಎಂದು ಪುನಃ ಅಪ್ಪಿದಳು.
ಯಾಕೋ
ಎಂದು ಬಿಡಿಸಿಕೊಂಡವನ ನೋಡಿ, ಯಾಕೋ ಬಿಡಿ ಎಂದು ಮತ್ತೆ ಬಿಗಿದಪ್ಪಿದವಳು, ಋಷಿ, ನಾನು ಯಾವತ್ತೂ ದುಡುಕಿ ನಿರ್ಧಾರ ತಗೊಳ್ಳೋದಿಲ್ಲ, ಹಾಗೆ ನಿಮ್ಮ ಮಾತನ್ನ ತಿರಸ್ಕರಿಸಲ್ಲ ಎಂದಳು. ಅವನ ಮೊಗದಲ್ಲೂ ಸಣ್ಣ ನಗು ಬಂದು ಮಾಯವಾಯಿತು. ಮತ್ತೆ ನೀವೇನೇ ಮಾಡಿದ್ರೂ ಅದರಲ್ಲಿ ಅರ್ಥ ಇರುತ್ತೆ. I am so proud to be your wife ಎಂದು ಮತ್ತಷ್ಟು ಎದೆಗೊತ್ತಿಕೊಂಡವಳು,
ಸಾಕು, but I am not proud to be your husband
ಎಂದು ಬಿಡಿಸಿಕೊಂಡ. ಹೌದಾ, ನೋಡ್ತೀರಿ, ನಿಮ್ಮ ಹೆಂಡತಿ ಬಗ್ಗೆ ನಿಮಗೆ ಹೆಮ್ಮೆ ಬರುವ ಹಾಗೆ ಮಾಡ್ತೀನಿ. ನೀವೇ ಹೇಳ್ತೀರಾ
Moulya, I am proud to be your hubby
ಅಂತ ಎಂದವಳ ನೋಡಿ,
ಓ ರಿಯಲಿ? ಹಾಗಾದರೆ ಯಾವುದೋ ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ಯಾ ಅನ್ಸುತ್ತೆ. ಹುಷಾರು, ಏನೋ ಮಾಡೋಕ್ಕೆ ಹೋಗಿ ಇನ್ನೇನೋ ಮಾಡಿ ನನ್ನ ಕುತ್ತಿಗೆ ತನಕ ತರಬೇಡ. ಈಗ ಮಾಡಿರೋ ಕೆಲಸಗಳಿಗೆ ಬೆಲೆ ಕಟ್ತಿದ್ದೀನಿ. ಏನು ಮಾಡ್ತೀಯೋ ಸರಿಯಾಗಿ ಸರಿಯಾದ ದಾರಿಯಲ್ಲಿ ಮಾಡು. ಕೆಲವೊಂದು ಸತಿ ಜನ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ನಮ್ಮನ್ನು ಬೆಂಕಿಗೆ ತಳ್ಳಬಹುದು.
ಹಾಗಾಗಿ ಎಚ್ಚರಿಕೆ ಇರಲಿ ಎಂದ. ಅವನ ಮಾತು ಕೇಳ್ತಾ ತಲೆ ಆಡಿಸಿ, ಆದರೆ ಯಾರ ಬಗ್ಗೆ ಹೇಳ್ತಿದ್ಯಾ ವೃಷಿ ಎಂದಳು. ಸಮಯ ಬರಲಿ ಗೊತ್ತಾಗತ್ತೆ ಎಂದವನು ಲೈಟ್ ಹಾರಿಸಿ, ನಾಡಿದ್ದು ಅಕ್ಕನ ಎಂಗೇಜ್ಮೆಂಟ್, ಅವರನ್ನು ಜೋಪಾನವಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಾನು ನಿನಗೆ ಕೊಡ್ತಾ ಇದ್ದೀನಿ. ನಿನ್ನ ಮೇಲೆ ನಂಬಿಕೆ ಇಟ್ಟು ಈ ಕೆಲಸ ಕೊಡ್ತಿದ್ದೀನಿ, ಮಾಡ್ತೀಯ ಅಲ್ವಾ ಎಂದ. ಅವನ ಮಾತಲ್ಲಿ ಅವಳನ್ನು ಪರೀಕ್ಷೆ ಮಾಡ್ತಿರಬಹುದು ಅನ್ನಿಸ್ತು ಅವಳಿಗೆ. ಖಂಡಿತ ವೃಷಭ್, ಅಕ್ಕನನ್ನ ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡ್ಕೊಳ್ತೀನಿ, ತಮಸ್ ಅವ್ರ ಕೈ ಹಿಡಿಯೋ ತನಕ, ಆಮೇಲೆ ಅಕ್ಕನ ಗಂಡ ನೋಡ್ಕೊಳ್ತಾರೆ ಎಂದಳು ನಗುತ್ತಾ. ಈ ಸಲ ನಿನಗೆ ಅಗ್ನಿ ಪರೀಕ್ಷೆ ಅಂತ ಅಂದ್ಕೊಳ್ತೀಯೋ ಸ್ವತಃ ಸತ್ವ ಪರೀಕ್ಷೆ ಅಂದ್ಕೊಳ್ತೀಯೋ ಗೊತ್ತಿಲ್ಲ ಮೌಲ್ಯ, ನಂಬಿಕೆಯ ಪರೀಕ್ಷೆ. ಸೂರ್ಯನ ಬಗ್ಗೆ ಎಲ್ಲ ತಿಳ್ಕೊಂಡು ಬಂದಿರೋ ನಿನ್ನ ಮುಂದಿನ ನಡೆ ಮೇಲೆ ವೃಷಿ ಕಣ್ಣು ಇದ್ದೇ ಇರುತ್ತೆ. ನೋಡೋಣ, ಇದರಲ್ಲಿ ಗೆದ್ದು ಮನೆ ಮರ್ಯಾದೆ ಕಾಪಾಡ್ತೀಯೋ ಇಲ್ಲ ಮನೆಯಿಂದ ಲೈಫ್ ಲಾಂಗ್ ದೂರ ಹೋಗ್ತೀಯೋ ಎಂದುಕೊಂಡು ಮಲಗಿದ. ಮಲಗಿದವನ ಕಡೆ ನೋಡ್ತಾ, ಮಲಗಿ ಮಲಗಿ ವೃಷಿ, ಅಕ್ಕ ಮತ್ತು ತಮಸ್ ಜೊತೆ ಆದಮೇಲೆ ನಾನು ಎಲ್ಲ ಸತ್ಯ ತಿಳಿದು ಅಕ್ಕನ ಮನಸ್ಸು ಬದಲಿಸಿದ್ದು ಹೇಳಿ ನಿಮ್ಮಿಂದ ಪ್ರಶಂಸೆ ತಗೊಳ್ತೀನಿ, ಹಾಗೆ ನೀವು ಈ ಮೌಲ್ಯ ಗಂಡ ಅಂತ ಹೆಮ್ಮೆ ಪಡ್ತೀರಾ ಎಂದುಕೊಂಡು ಖುಷಿಯಾಗಿ ನಿದ್ರಿಸಿದಳು ಮೌಲ್ಯ. ಮಾರನೇ ದಿವಸ, ಚಿಂಟು ಬೇಗ ಪುಟ್ಟ, ಇನ್ನು ಮೊಮ್ಮ ಸ್ನಾನ ಮಾಡಬೇಕು ಅಲ್ವಾ ಎಂದು ಬಾತ್ ಟಬ್ನಲ್ಲಿ ಕೂತು ಸೋಪಿನ ನೊರೆ ಜೊತೆಗೆ ಆಟ ಆಡ್ತಿದ್ದ ಕಂದನಿಗೆ ಹೇಳ್ತಾ ಇದ್ಲು ಶ್ರೇಯ. ಅವಳಿಗೆ ಈ ಐಷಾರಾಮಿ ಜೀವನ ಇಷ್ಟ ಇಲ್ಲ, ಆದರೆ ಅಲ್ಲಿದ್ದ ಫ್ಲ್ಯಾಟ್ನಲ್ಲಿ ಈ ಸೌಕರ್ಯ ಇತ್ತು ಮತ್ತೆ ಮಗುಗೆ ಇಷ್ಟವೆಂದು ಬಾತ್ ಟಬ್ ಬಳಸಿದ್ಲು. ಮೊಮ್ಮ ಇಲ್ಲಿ ನೋಡೆ ಮಮ್ಮ ಎಂದು ನೊರೆಗಳನ್ನು ಕೈಯಲ್ಲಿಡಿದು ಅಮ್ಮನ ಕೆನ್ನೆಗೆ ಮೂಗಿಗೆ ಹಚ್ಚಿ ಅವನ ಕೆನ್ನೆಗೆ ಮೂಗಿಗೆ ಹಚ್ಕೊಂಡು ಆಟ ಆಡ್ತಿದ್ದ ಚಿಂಟು. ಚಿಂಟು ಸಾಕು ಎಂದು ಜೋರು ಮಾಡಿ ಸ್ನಾನ ಮಾಡಿಸಿ ಟವೆಲ್ನಲ್ಲಿ ಅವನನ್ನು ಸುತ್ಕೊಂಡು ಬಂದು ತಯಾರು ಮಾಡುವಾಗ ಯಾರೋ ಮನೆ ಬೆಲ್ ಮಾಡಿದ್ರು. ಚಿಂಟು ಇಲ್ಲೇರು ಬಂದೆ ಎಂದು ಗಡಿಬಿಡಿಯಲ್ಲಿ ಬಂದು ಬಾಗಿಲು ತೆರೆದಾಗ ಕೊರಿಯರ್ ಹಿಡಿದು ಡೆಲಿವರಿ ಹುಡುಗ ನಿಂತಿದ್ದ. ಏನು ಎಂದಳು. ಮೇಡಮ್ ಶ್ರೇಯಾ ಅಂದ್ರೆ ನೀವೇನಾ ಎಂದ. ಹೌದು, ಇದು ಕೊರಿಯರ್ ಬಂದಿದೆ ನಿಮಗೆ ಎಂದ. ಅವಳಿಗೆ ಕೊರಿಯರ್ ಕಳಿಸಲು ಯಾರೂ ಇಲ್ಲ ಎಂದು ಅವಳಿಗೂ ಗೊತ್ತು. ಇಲ್ಲ, ಬೇರೆ ಯಾರಿಗೂ ಇರಬೇಕು ಎಂದಳು. ಶ್ರೇಯಾ ಟೀಚರ್ ವಿದ್ಯಾನಿಧಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಕೂಡ ಇದೆ ನೋಡಿ ಎಂದಾಗ ನಾನೇ ಎಂದು ಒಪ್ಪಿಕೊಂಡ್ಳು. ತಗೊಳ್ಳಿ ಸೈನ್ ಮಾಡಿ ಎಂದಾಗ ಮಾಡಿ ತೆಗೆದುಕೊಂಡು ಒಳಗಡೆ ಬಂದು ಬಾಗ್ಲಾಕಿ, ನನಗ್ಯಾರು ಕೊರಿಯರ್ ಎಂದು ಅನುಮಾನಿಸುವಾಗ ಓಡಿ ಬರುವ ಚಿಂಟು, ಮಮ್ಮ ಏನೋ ಗಿಫ್ಟ್ ಬಂದಿದೆ ಎಂದ. ಗೊತ್ತಿಲ್ಲ ಕಂದ ಎಂದವಳು ತೆರೆದು ನೋಡಲು ಮೊಬೈಲ್ ಇತ್ತು. ಮೊಬೈಲ್ ಕೈಲಿಡಿದು ಮೊಬೈಲ್ ಎಂದಳು. ಅದು ಐಫೋನ್ ಆಗಿತ್ತು. ಅಷ್ಟು ಕಾಸ್ಟ್ಲಿ ಮೊಬೈಲ್ ಕಂಡು ಮೊಬೈಲ್ ಯಾರು ಕೊರಿಯರ್ ಮೂಲಕ ಕಳಿಸಿರ್ಬೋದು ಎಂದು ಸ್ವಲ್ಪ ಆಲೋಚಿಸಿದಾಗ ತಿಳಿತು, ನೆನ್ನೆ ಮಾತಾಡ್ತಾ ತ್ರಿಶೂಲ್ ಬಳಿ ಮೊಬೈಲ್ ಇಲ್ಲ ಎಂದ ಕಾರಣ ಅವನೇ ಕಳಿಸಿದ್ದಾನೆ ಎಂದು. ಹೇ ಮೊಬೈಲ್ ಮೊಬೈಲ್ ಎಂದು ಚಿಂಟು ಮೊಬೈಲ್ ಹಿಡಿದು ಕುಣಿದು ಕುಪ್ಪಳಿಸ್ತಾ, ಮಮ್ಮ ನನಗೆ ಟೆಂಪಲ್ ಕ್ಯಾಂಡಿ ಕ್ರಶ್ ಹಾಕ್ಕೊಡಿ ಮಮ್ಮ ಎಂದು ಅಮ್ಮನ ಬಳಿ ಬಂದು ಪೀಡಿಸಲು ಶುರು ಮಾಡಿದ. ತ್ರಿಶೂಲ್ ಬಗ್ಗೆ ಆಲೋಚನೆ ಮಾಡಿದ ಶ್ರೇಯಾಗೆ ಕೋಪ ಬಂತು. ಮಗನ ಕೈಯಿಂದ ಮೊಬೈಲ್ ಕಿತ್ಕೊಂಡು, ಇದು ನಮ್ದಲ್ಲ ಚಿಂಟು, ಕಂಡವ್ರದ್ದು, ವಾಪಸ್ ಕೊಡಬೇಕು, ರಾಂಗ್ ಅಡ್ರೆಸ್ಗೆ ಬಂದಿದೆ ಎಂದವಳು ಅದನ್ನು ಹಾಗೇ ಪ್ಯಾಕ್ ಮಾಡಿ, ಇವತ್ತು ಅವರಿಗೆ ಸರಿಯಾಗಿ ಅರ್ಥ ಮಾಡಿಸ್ತೀನಿ ನಾನು, ಇದೀಗೋ ಅತಿ ಆಯಿತು ಎಂದ್ಕೊಂಡ್ಳು ಶ್ರೇಯ. ಮುಂದೆ ಹಿಂದಿನ ಪ್ರೋಮೋ ನೆಕ್ಸ್ಟ್ ಸಂಚಿಕೆಯಲ್ಲಿ ಬರುತ್ತೆ. ಮುಂದಿನ ಸಂಚಿಕೆಯಲ್ಲಿ.
ಏನು ಹೇಳ್ತಾ ಇದೆಯಾ ಸೂರ್ಯ? ಮನೆಯವ್ರಿಗೆ ನಿದ್ದೆ ಮಾತ್ರ ಹಾಕ್ಬೇಕಾ? ನನ್ಗೆ ಹೆದರಿಕೆ ಆಗ್ತಿದೆ ಎಂದು ವಿಭಾ ಹೆದರ್ತಾ ಕೇಳಲು, ಇಲ್ಲ ಅಂದರೆ ಮೌಲ್ಯ ಋಷಿ ಅಡ್ಡ ಬಂದರೆ ಏನು ಮಾಡ್ತೀಯ? ಅದಕ್ಕೆ ಈಗ ಮನೆಗೆ ಬಂದು ಕೊರಿಯರ್ ಬರುತ್ತೆ, ಅದನ್ನು ಕೊಡೋಕೆ ಬರೋನು ನಿದ್ದೆ ಮಾಡ್ತಾ ಕೊಡ್ತಾನೆ, ತಗೊಂಡು ರಾತ್ರಿ ಊಟಕ್ಕೆ ಹಾಕು, ಓಕೆನಾ ಎಂದ ಸೂರ್ಯ. ಭಯವಾದರೂ ಓಕೆ ಅನ್ಲು ವಿಭಾ. ಹಾಗಾದರೆ ಮುಂದೆ? ಛೇ, ಈಗ ಮೌಲ್ಯ ಮೇಲೆ ಅಪಾರ್ಥ ಮಾಡ್ಕೊಳ್ತಾನ ಋಷಿ? ಆತ ಶ್ರೇಯಾ ಟೀಚರ್ ಐಫೋನ್ನ ರಿಟರ್ನ್ ಮಾಡೋಕ್ಕೆ ಹೋಗ್ತಾಳ? ನೋಡೋಣ. ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಫ್ಯಾನ್ಸ್ ಆಗಿ ಕಮೆಂಟ್ಸ್ ಹಾಕಿ ಅಭಿಪ್ರಾಯ ತಿಳಿಸು ಪ್ರತಿಯೊಬ್ಬ ಎನರ್ಜಿ ಬೂಸ್ಟರ್ಸ್ಗೂ ತುಂಬ thanks. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.